ಮೋದಿ ಇಲ್ಲಿದ್ದಾರ? ಮೋದಿ ಇಲ್ಲಿದ್ದಾರ? ನಿಮ್ಗೇನ್ ಮೋದಿ ಬಿಟ್ರೆ ಏನಿಲ್ಲ ನಿಮಗೆ. ನಿಮ್ ಶಕ್ತಿ ಏನಿಲ್ಲ, ನಿಮ್ ಶಕ್ತಿ ಏನೂ ಇಲ್ಲ. ಇವರೆಲ್ಲ ನಿಶಕ್ತರು, ರಾಜಕೀಯವಾಗಿ ನಿಶಕ್ತರು, ಏನೂ ಇಲ್ಲ. ಮೋದಿ ಹೆಸರ ಮೇಲೆ, ಮೋದಿ ಹೆಸರ ಮೇಲೆ, ಮೋದಿ ಹೆಸರ ಮೇಲೆ. ಇದೇ ನರೇಂದ್ರ ಮೋದಿಯವರು, ಇದೇ ನರೇಂದ್ರ ಮೋದಿಯವರು, ಇದೇ ನರೇಂದ್ರ ಮೋದಿಯವರು ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿದ್ದಾಗ, ಗುಜರಾತ್ನ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಅವತ್ತು ಆಡಿರ್ತಕ್ಕಂಥ ಮಾತುಗಳನ್ನ ನಿಮಗೆ ತಿಳಿಸ್ಲಿಕ್ಕೆ ಮಾತು ಏನಂತ ಹೇಳಿದ್ದಾರೆ ಗೊತ್ತಾ? ಗುಜರಾತ್ನಿಂದ ನೀವು ತೆರಿಗೆ ಕಲೆಕ್ಟ್ ಮಾಡಬೇಡಿ, ನೀವು ನಮಗೇನು ಕೊಡಬೇಡಿ. ನಾವು ಆ ಮಾತು ಹೇಳಿದೀವ? ನಾವು ಆ ಮಾತು ಹೇಳಿದೀವ? ಅನ್ಯಾಯ ಮಾಡಿದ್ದೀರಿ ನೀವು, ಇದು ಸರಿಪಡಿಸಿ. ಆಮೇಲೆ ಹಣಕಾಸಿನ ಆಯೋಗದ ವರದಿ ಇದೆಯಲ್ಲ, ಅದು ಶಿಫಾರಸ್ಸು ಅಷ್ಟೇ. It is not mandatory, it is not mandatory, it is not mandatory. ಒಪ್ಕೊಳ್ಳೇಬೇಕು ಅಂತೇನಿಲ್ಲ. ಇವರು ಹೇಳ್ತಾ ಇದ್ದಾರಲ್ಲ, ಮೋದಿ ಇಲ್ಲಿದ್ದಾರ? ಮೋದಿ ಇಲ್ಲಿದ್ದಾರ? ನಿಮ್ಗೇನ್ ಮೋದಿ ಬಿಟ್ರೆ ಏನಿಲ್ಲ ನಿಮಗೆ. ನಿಮ್ ಶಕ್ತಿ ಏನಿಲ್ಲ, ನಿಮ್ ಶಕ್ತಿ ಏನೂ ಇಲ್ಲ. ಇವರೆಲ್ಲ ನಿಶಕ್ತರು, ರಾಜಕೀಯವಾಗಿ ನಿಶಕ್ತರು, ಏನೂ ಇಲ್ಲ. ಮೋದಿ ಹೆಸರ ಮೇಲೆ, ಮೋದಿ ಹೆಸರ ಮೇಲೆ, ಮೋದಿ ಹೆಸರ ಮೇಲೆ ಜೈ ಶ್ರೀರಾಮ್. ನಾವ್ ಹೇಳ್ತಾ ಇರೋದು ಜೈ ಸೀತಾರಾಮ್, ಜೈ ಸೀತಾರಾಮ್, ಜೈ ಶ್ರೀರಾಮ್ ಅಲ್ಲ, ಜೈ ಸೀತಾರಾಮ್. ಇವರು ಇವರು ಆ ಶ್ರೀರಾಮ, ಸೀತೆ, ಲಕ್ಷ್ಮಣ್, ಆಂಜನೇಯನ್ನೇ ಬೇರ್ಪಡಿಸ್ಬಿಟ್ಟಿದ್ದಾರೆ ಈಗ. ಯಾಕೆಂತಂದ್ರೆ ಅದೇ ಇವರು ಸಮಾಜ ಹೊಡಿತಕ್ಕಂಥ ಕೆಲಸ ಇವರು. ಅದನ್ನ ನೀವು ತಿಳ್ಕೋಬೇಕಾಗ್ತದೆ ಮಾನ್ಯ.